ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಖಂಡಿಸಿ ನಗರದಲ್ಲಿ ವಿವಿಧ ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸಲಾಗುತ್ತಿದೆ. ಹಿಂದೂ ದೇವಸ್ಥಾನಗಳನ್ನು ಗುರಿಯಾಗಿಸಿಕೊಂಡು ದಾಳಿಗಳು ನಡೆಯುತ್ತಿವೆ. ಇದನ್ನು ತಡೆದು ಹಿಂದೂಗಳನ್ನು ರಕ್ಷಿಸಬೇಕು ಎಂದು ಒತ್ತಾಯಿಸಿ ವಿವಿಧ ಹಿಂದೂಪರ ಸಂಘಟನೆಗಳು ಹಾಗೂ ಬಿಜೆಪಿ ವತಿಯಿಂದ ಸೋಮವಾರ ಸಂಜೆ ಐದರ ಸಮಯದಲ್ಲಿ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ. ಇಂಥ ಸಂದರ್ಭದಲ್ಲಿಯೇ ಹಿಂದೂಗಳ ಮೇಲೆ ದಾಳಿ ಮಾಡಲಾಗುತ್ತಿದೆ. ಕೊಲೆ, ಅತ್ಯಾಚಾರ ಪ್ರಕರಣಗಳು ನಡೆಯುತ್ತಿವೆ. ಅಲ್ಲಿಯ ಹಿಂದೂಗಳನ್ನು ರಕ್ಷಿಸಿ ಸಿಎಎ ಕಾನೂನಿನ ಮೂಲಕ ಭಾರತಕ್ಕೆ ಕರೆತರಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ಸೇರಿದಂತೆ ನೂರಾರು ಹಿಂದೂಪರ ಕಾರ್ಯಕರ್ತರು ಭಾಗವಹಿಸಿದರು.
ಹಿಂದೂಗಳಿಗೆ ರಕ್ಷಣೆ ಕೊಡದ ಬಾಂಗ್ಲಾದ ಪ್ರಧಾನಮಂತ್ರಿಗೆ, ಹಿಂದೂಗಳಿಗೆ ರಕ್ಷಣೆ ಕೊಡದ ಬಾಂಗ್ಲಾದ ಸರ್ಕಾರಕ್ಕೆ, ಹಿಂದೂಗಳ ಪರವಾಗಿ ಮಾತನಾಡದ ಕಾಂಗ್ರೆಸ್ ಮುಖಂಡರುಗಳಿಗೆ, ಹಿಂದೂಗಳ ಪರವಾಗಿ ಮಾತನಾಡದ ಕಾಂಗ್ರೆಸ್ನ ಮುಖಂಡರುಗಳಿಗೆ, ಹಿಂದೂಗಳಿಗೆ ಕಿರುಕುಳ ಕೊಡ್ತಿರ್ತಕ್ಕಂಥ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹಿಂದೂಗಳಿಗೆ ರಕ್ಷಣೆ ಕೊಡದ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗೆ, ಹಿಂದೂಗಳಿಗೆ ರಕ್ಷಣೆ ಕೊಡದ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗೆ. ಹೋಗ ಹಂಗೆ ಲೈನ್ ಬರ್ತಾ ಇಲ್ವಾ ಅದು? ಹಂಗ್ ಹೋಗು. ಒಂದ್ ನಿಮಿಷ ಹಂಗೆ ಇರ್ಕೊಂಡು ಹೋಗ್ಬಿಡು ಹುಡುಗ ಲೈವಲ್ಲಿ.
ಸರ್, ಯಾವಾಗಿಂದ ಐತೆ? ನಿಮ್ದ? ಯಾಕೆ ಸರ್ ಸ್ಲೋಗನ್ನು?
बोला भारत माता के, सनातन हिंदू धर्म के जय। श्री राम, जय श्री राम, हर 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 हर।
ಧ್ವನಿ ಎತ್ತಿಲ್ಲ. ನಿಮ್ಗೆ ವೋಟ್ ಮಾತ್ರ ಬೇಕಾ? ಹಿಂದೂಗಳ ಪ್ರಾಣ ಮಾನ ರಕ್ಷಣೆ ಮಾಡೋಂಥ ನಿಮ್ಗೇನು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನೀವ್ ಈ ರೀತಿ ಪಾಕಿಸ್ತಾನ ಏಜೆಂಟ್ಗಳ ರೀತಿಯಲ್ಲಿ ಬಾಂಗ್ಲಾದೇಶದ ಏನು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರ ಏಜೆಂಟ್ಗಳ ರೀತಿಯಲ್ಲಿ ನೀವು ಅವ್ರ ಪರವಾಗಿ ನಿಂತು ಈ ರೀತಿಯಾದಂತ ಚಟುವಟಿಕೆಗಳನ್ನ ನೀವು ಮಾಡ್ತಾ ಇದ್ರಿ. ಇದನ್ನೆಲ್ಲ ನೋಡಿದಾಗ ನಿಮ್ ಬಗ್ಗೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಅನುಮಾನ ಬಂದಿದೆ.
ನೀವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಜನಗಳ ಪರವಾಗಿಲ್ಲ, ನೀವು ಒಂದು ಕಮ್ಯುನಿಟಿ ಪರವಾಗಿ ಯಾರು ಹಿಂದೂಗಳ ಮೇಲೆ ಹಿಂದುತ್ವದ ವಿರುದ್ಧವಾಗಿ ಮಾತಾಡ್ತಾರ ಅವ್ರ ಪರವಾಗಿ ಮಾತ್ರ ರಕ್ಷಣೆ ಕೊಡುವಂತ ಕೆಲಸಗಳು ಈ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಈ ದೇಶದಲ್ಲಿ ಬಾಂಗ್ಲಾದೇಶದವ್ರು ಬಂದಾಗ ನಾವು ಅಣ್ಣ ತಮ್ಮಂದ್ರ ರೀತಿಯಲ್ಲಿ ನೋಡಿದಿರಿ. ನಮ್ಮ ಹಿಂದೂಗಳಿಗೆ ನೀವು ಎಲ್ಲಾದ್ರೂ ಅಲ್ಲೇನಾದ್ರು ಮತ್ತೆ ತೊಂದರೆ ಕೊಡಕ್ಕೇನಾದ್ರು ಶುರು ಮಾಡಿದ್ರೆ ನಾವು ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ತೀರಿ ಅಂತ ಹೇಳೋದ್ರ ಮುಖಾಂತರ, ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಇವತ್ತೇನು ಶಾಂತಿಯುತವಾದಂತ ಹೋರಾಟವನ್ನ ನಮ್ಮ ಮುಖಂಡರೊಟ್ಟಿಗೆ ಸೇರ್ಕೊಂಡು ನಾವು ಇವತ್ತು ಮಾಡಿದಿರಿ. ಇಲಾಖೆಯವರನ್ನು ಅಷ್ಟೇ ತಿಳ್ಕೊಬೇಕು, ನಾವು ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳ ಪರವಾಗಿ ಹಿಂದೂಸ್ತಾನ ಇದು ಹೋರಾಟ ಮಾಡ್ತಾ ಇದ್ದೀರಿ. ನೀವುನು ಸರ್ಕಾರದಲ್ಲಿ ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು ಅಧಿಕಾರ. ನೀವು ಯೋಚನೆ ಮಾಡುವಾಗ ಇಲ್ಲಿ ಹೋರಾಟ ಮಾಡಕ್ ಬಂದಂತ ಸಂದರ್ಭದಲ್ಲಿ ನಾವು ಶಾಂತಿಯುತವಾದಂತ ಹೋರಾಟ ಮಾಡಂತ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಅದನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರ ಹತ್ರ ನಡ್ಕೋಬೇಕು ಅಂತ ಹೇಳಿ ನಾನು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ನೋಡ್ತಾ ಇದ್ದೀರಿ, ವಕ್ಫ್ ಬೋರ್ಡ್ ಆಸ್ತಿಗಳಿರ್ಬೋದು, ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟೋ ದೇವಸ್ಥಾನ ಜಮೀನುಗಳನ್ನ, ಎಷ್ಟೋ ಸ್ಕೂಲ್ ಜಮೀನುಗಳನ್ನೆಲ್ಲ ಇವರು ವಕ್ಫ್ ಬೋರ್ಡ್ ಸೇರಿಸಿರ್ತಕ್ಕಂಥದನ್ನೆಲ್ಲ ನಾವು ಹಿಂದೆಯಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಿ. ಅವ್ರಿಗೆ ಯಾವ್ದನ್ನು ಯಾವುದೇ ದಾನಿಗೂ ಕೊಟ್ಟಿದ್ದಲ್ಲ. ಅವ್ರ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾರಾದ್ರೂ ಈ ಜಿಲ್ಲೆಗೆ ಬಂದಾಗ ಹಿಂದೆ ಒಬ್ಬರು ಬಂದಿದ್ರು.